ನೀವು ಮೃತ್ಯುಂಜಯರಾಗಬಹುದಾ? mahamrityunjaya mantra ಸೃಷ್ಟಿಯಾಗಿದ್ದು ಹೇಗೆ ಗೊತ್ತಾ? ಹಿಂದೂ ಧರ್ಮದಲ್ಲಿ ಮಂತ್ರ ಕೇವಲ ಶಬ್ದಗಳಾಗಿ ಪರಿಗಣಿಸೋದಿಲ್ಲ, ಅದನ್ನ ಶಕ್ತಿಯ ಬೀಜವಾಗಿ ಪರಿಗಣಿಸಲಾಗುತ್ತೆ. ವೈಜ್ಞಾನಿಕವಾಗಿಯೂ ಕೂಡ ಕೆಲವೊಂದು ಮಂತ್ರಗಳನ್ನ ಜಪಿಸಿದಾಗ, ಮಂತ್ರಗಳ ಪಠನೆ ಮಾಡಿದಾಗ ಮನುಷ್ಯನ ದೇಹದಲ್ಲಿ ಆಗೋ ಕೆಲವೊಂದು ಬದಲಾವಣೆಗಳನ್ನ ನಾವು ಗಮನಿಸಿದ್ದೇವೆ. ಮಂತ್ರಗಳು ಕೇವಲ ದೇವರನ್ನ ಒಲಿಸಿಕೊಳ್ಳುವ ಶಬ್ದಗಳಲ್ಲ, ಮನುಷ್ಯನಿಗೆ ಶಕ್ತಿ ಕೊಡುವ, ಕಷ್ಟಗಳಿಗೆ ಮುಕ್ತಿ ಕೊಡುವ ಮಂತ್ರಗಳವು. ಅಂತಹ ಹಲವು ಮಂತ್ರಗಳ ಪೈಕಿ ಶಕ್ತಿಯುತವಾದ mahamrityunjaya mantra ಕೂಡ ಒಂದು. ಈ ಅದ್ಭುತ ಮಂತ್ರವನ್ನು ವಿಧಿವಿಧಾನಗಳ ಪ್ರಕಾರ ಪಠಿಸುವುದರಿಂದ ಮರಣಕ್ಕೆ ಹತ್ತಿರವಾದ ಜೀವಿಯು ಮರಣದಿಂದ ಪಾರಾಗುತ್ತೆ ಅನ್ನೋ ನಂಬಿಕೆ ಇದೆ. ಈ ಮಂತ್ರದ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಇದನ್ನ ಮಹರ್ಷಿ ಮಾರ್ಕಾಂಡೇಯರು ರಚಿಸಿದ್ದಾರೆ. ಹಾಗಾದ್ರೆ ಮಾರ್ಕಾಂಡೇಯ ಮಹಾಮುನಿಗಳು ಇದನ್ನ ರಚಿಸಿದ್ದು ಯಾವಾಗ, ಯಾವ ಸಮಯದಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಣ. mahamrityunjaya mantra.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
ಮಹಾಮೃತ್ಯುಂಜಯ ಮಂತ್ರದ ಅರ್ಥ, ನಾವು ಮೂರು ಕಣ್ಣುಗಳನ್ನ ಹೊಂದಿರುವ ಶಿವನನ್ನ ಪೂಜಿಸುತ್ತೇವೆ. ಪ್ರತಿ ಉಸಿರಿನಲ್ಲಿಯೂ ಜೀವಶಕ್ತಿಯನ್ನ ತುಂಬುವವನು ಮತ್ತು ಇಡೀ ವಿಶ್ವವನ್ನು ಪೋಷಿಸುವವನು ಎಂದು ಅರ್ಥ. ಈ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವ ನಿಯಮಗಳಿವು. ಶಿವನ ವಿಗ್ರಹ ಅಥವಾ ಶಿವನ ಫೋಟೋದ ಮುಂದೆ ಕೂತ್ಕೊಂಡು ಮಹಾಮೃತ್ಯುಂಜಯ ಮಂತ್ರವನ್ನ ಪಠಿಸೋದು ಶುಭ. ಈ ಮಂತ್ರವನ್ನ ಅಶುದ್ಧ ಸ್ಥಿತಿಯಲ್ಲಿ ತಪ್ಪಾಗಿಯೂ ಜಪಿಸಬೇಡಿ. ಅಂದ್ರೆ ಸ್ನಾನ ಇತ್ಯಾದಿಗಳನ್ನ ಮಾಡದೆ, ಶುದ್ಧರಾಗದೆ ಮಂತ್ರವನ್ನ ಪಠಿಸಬಾರದು. ಮಹಾಮೃತ್ಯುಂಜಯ ಮಂತ್ರವನ್ನ ಪಠಿಸಲು ರುದ್ರಾಕ್ಷಿ ಜಪಮಾಲೆಯನ್ನ ಬಳಸಿ. ನಿಮಗೆ ಅದನ್ನ ನೀವೇ ಜಪಿಸಲು ಸಾಧ್ಯವಾಗದೇ ಇದ್ರೆ ಯಾವುದೇ ಸಮರ್ಥ ಬ್ರಾಹ್ಮಣರ ಸಹಾಯದಿಂದ ಪಠಿಸಬಹುದು. ಮಂತ್ರವನ್ನ ಜಪಿಸುವಾಗ ಇತರೆ ವಿಷಯಗಳತ್ತ ಗಮನಹರಿಸಬೇಡಿ. ಮಂತ್ರವನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಮಹಾಮೃತ್ಯುಂಜಯ ಮಂತ್ರವನ್ನ ಜಪಿಸುವಾಗ ಮುಖವು ಪೂರ್ವ ಅಥವಾ ಉತ್ತರದ ಕಡೆಗೆ ಇದ್ದರೆ ಒಳ್ಳೆಯದು. ಮಹರ್ಷಿ ಮಾರ್ಕಾಂಡೇಯರು ಯಾರು? ಶಾಸ್ತ್ರಗಳ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಮೃಕುಂದ ಎಂಬ ಋಷಿ ಇದ್ದ. ಆ ಋಷಿಗೆ ಪುತ್ರ ಸಂತಾನ ಭಾಗ್ಯವಿರಲಿಲ್ಲ. ಅವನು ಶಿವನನ್ನ ಸಂತೋಷಪಡಿಸಿ ಪುತ್ರ ಸಂತಾನವನ್ನ ಕರುಣಿಸುವಂತೆ ಬೇಡ್ಕೊಳ್ತಾನೆ. ಆಗ ಶಿವನು, ನಿನಗೆ ಪುತ್ರ ಸಂತಾನವನ್ನ ಕರುಣಿಸ್ತೀನಿ, ಆದ್ರೆ ಆ ಮಗ ಅಲ್ಪಾಯುಷ್ಯನಾಗಿದ್ದು ಕೇವಲ ಹನ್ನೆರಡು ವರ್ಷಗಳ ಕಾಲ ಮಾತ್ರ ಬದುಕ್ತಾನೆ ಅಂತ ವರವನ್ನ ನೀಡಿದ್ದ. ಶಿವನ ಆಶೀರ್ವಾದದಿಂದ ಮೃಕಂದ ಋಷಿಯ ಮನೆಯಲ್ಲಿ ಒಂದು ಗಂಡು ಮಗು ಜನಿಸ್ತು. ಅದಕ್ಕೆ ಮಾರ್ಕಾಂಡೇಯ ಅಂತ ಹೆಸರಿಡಲಾಯಿತು. ಋಷಿ ಮಾರ್ಕಾಂಡೇಯನು ದೊಡ್ಡವನಾದಾಗ ಒಂದು ದಿನ ಮಾರ್ಕಾಂಡೇಯನ ತಂದೆ ಅವನಿಗೆ ಮರಣದ ಸತ್ಯ ಹೇಳ್ತಾನೆ. ಇದಾದ ನಂತರ ಬಾಲಕ ಮಾರ್ಕಾಂಡೇಯ ಕೂಡ ಶಿವನನ್ನ ಪೂಜಿಸಲು ಆರಂಭ ಮಾಡ್ತಾನೆ. ಮಹಾಮೃತ್ಯುಂಜಯ ಮಂತ್ರವನ್ನ ರಚಿಸಿ ಅದನ್ನ ಪಠಿಸಲು ಆರಂಭಿಸಿದ್ದು ಬಾಲಮಾರ್ಕಾಂಡೇಯ. ಬಾಲಮಾರ್ಕಾಂಡೇಯನ ಮರಣದ ಸಮಯ ಬಂದಾಗ ಅವನು ತನ್ನನ್ನ ಶಿವಪೂಜೆಯಲ್ಲಿ ತೊಡಗಿಸಿಕೊಳ್ತಾನೆ. ಯಮರಾಜನು ತನ್ನ ಪ್ರಾಣ ತೆಗೆಯೋಕೆ ಕುಣಿಕೆ ಬೀಸಿದ ತಕ್ಷಣ ಅವನು ಶಿವಲಿಂಗವನ್ನ ಬಿಗಿಯಾಗಿ ತಪ್ಕೊಳ್ತಾನೆ. ಶಿವನ ಹೆಸರನ್ನ ಜೋರಾಗಿ ಕರೆಯೋಕೆ ಆರಂಭ ಮಾಡ್ತಾನೆ. ಆ ಕ್ಷಣದಲ್ಲಿ ಶಿವನು ಅಲ್ಲಿ ಕಾಣಿಸ್ಕೊಂಡು ಯಮರಾಜನನ್ನ ಅಲ್ಲಿಂದ ಹೊರಡುವಂತೆ ಹೇಳ್ತಾನೆ. ಅವನು ಮಗು ಮಾರ್ಕಾಂಡೇಯನಿಗೆ ಅಮರತ್ವದ ವರವನ್ನ ಕೊಡ್ತಾನೆ. ಈ ರೀತಿಯಾಗಿ ಮಹಾಮೃತ್ಯುಂಜಯ ಮಂತ್ರವನ್ನ ಪಠಿಸೋ ಮೂಲಕ ಬಾಲ ಮಾರ್ಕಾಂಡೇಯನು ಅಮರನಾದನು ಅಂತ ಹೇಳಲಾಗುತ್ತೆ. ಹೀಗಾಗೆ ಮಹರ್ಷಿ ಮಾರ್ಕಾಂಡೇಯರು ಇನ್ನೂ ಜೀವಂತವಾಗಿದ್ದಾರೆ ಅನ್ನೋ ನಂಬಿಕೆ ಇದೆ. ಮಹರ್ಷಿ ಮಾರ್ಕಾಂಡೇಯರು ಹೇಗೆ ಮಹಾಮೃತ್ಯುಂಜಯ ಮಂತ್ರವನ್ನ ರಚಿಸಿ ಅಮರತ್ವದ ವರವನ್ನ ಪಡ್ಕೊಂಡ್ರೋ ಹಾಗೆ ಯಾರು ಈ ಮಂತ್ರವನ್ನ ಭಕ್ತಿಯಿಂದ ಪಠಿಸ್ತಾರೋ ಅವರು ಸಾವಿನ ಭಯದಿಂದ ಮುಕ್ತಿಯನ್ನ ಪಡೆಯಬಹುದು. ಅಷ್ಟೇ ಅಲ್ಲದೆ ಅವರ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಕಳೆದು ಅವರ ಇಷ್ಟಾರ್ಥಗಳು ಈಡೇರ್ತಾವೆ ಅನ್ನೋ ನಂಬಿಕೆ ಆಸ್ತಿಕರಲ್ಲಿದೆ. ಅದರ ಜೊತೆಗೆ ಈ ರೀತಿ ಪವಾಡಗಳನ್ನು ಸೃಷ್ಟಿಸುವ ಶಕ್ತಿಯು ಈ ಮಂತ್ರಕ್ಕಿದೆ. ಅದಕ್ಕೆ ಹಲವು ಉದಾಹರಣೆಗಳು ನಮಗೆ ಸಿಗ್ತಾವೆ.